ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಶನಿವಾರದ ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ನಾನು ಊರಿಗೆ ಹೋದಾಗ ನಮ್ಮ ಮನೆಯವರು ಪುಳಿಯೋಗರೆ ಗೊಜ್ಜನ್ನು ತೊಗೊಬಂದಿದ್ದಾರೆ. ರೆಡಿಯಾಗಿರುವಂಥ ಗೊಜ್ಜು ಅದು. ಅವ್ರು ಮಾಡ್ಕೊಂಡಿಲ್ಲ, ತಂದು ಇಟ್ಕೊಂಡಿದ್ರು ಫ್ರಿಜ್ಜಲ್ಲಿ. ನಾನಿವತ್ತು ಅನ್ನ ಮಾಡಿ ಆರ್ಲಿಕ್ಕೆ ಇಟ್ಟಿದ್ದೀನಿ. ತಣ್ಣಗಾಗಿದೆ ಅನ್ನ. ಇವಾಗ ನಾನು ಸೈಡ್ಸ್ಗೆ ಅಮೋಘ ಹಪ್ಪಳ ಬೇಕು ಅಂತ ಹೇಳ್ದೆ. ಹಪ್ಪಳ ಮತ್ತು ಸಂಡಿಗೆ ಹಾಕೋಣ ಅಂತ ಹೇಳಿ ಬಾಣಲಿನ ಇಟ್ಟು ಹಪ್ಪಳ ಹಾಕ್ತಾಯಿದ್ದೀನಿ. ನೋಡೋಣ, ಪುಳಿಯೋಗರೆ ಗೊಜ್ಜು 1/4 kg ಬಂದು 100 ರೂಪಾಯಿ ಅಂತೆ. ಹೇಗಿದೆ ನೋಡ್ತೀನಿ, ಟೇಸ್ಟ್ ಇದೆಯಾ ಹೇಗಿದೆ ಅಂತಲೂ ಕೂಡ ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ತೊಗೊಬಂದು ಇಟ್ಕೊಂಡಿದ್ದಾರೆ. ಹೇಳಿದ್ರು ಪುಳಿಯೋಗರೆ ಗೊಜ್ಜಿದೆ ನೋಡು ಅಂದರು. ಅದಕ್ಕೆ ಅನ್ನ ಮಾಡಿ ಬೆಳಗ್ಗೆ ಅನ್ನಕ್ಕೆ ಇಟ್ಬಿಟ್ಟೆ. ನಾನು ರೈಸನ್ನು ಮಾಡಿದೆ. ರೈಸ್ ಮಾಡಿ ಇವಾಗ ಕಲಸೋಣ ಅಂತ ಹೇಳಿ ಸ್ವಲ್ಪ ಅನ್ನ ಆರಬೇಕಲ್ಲ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ಅನ್ನ ಹಾಕಿ ಇಟ್ಟಿದ್ದೀನಿ. ಜೊತೆಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಹಪ್ಪಳ ಸಂಡಿಗೆ ಹಾಕಿದ್ದೀನಿ. ಈ ವಾರ 3-4 ದಿನ ವೀಡಿಯೋ ಬಂದಿಲ್ಲ, ಡಯಟ್ ಚಾಲೆಂಜ್ ವಿಡಿಯೋ. ಇವತ್ತು ನಾನು ಮಧ್ಯಾಹ್ನ ಏನು ತಗೊಂಡೆ ಅನ್ನುವಂತಹ ಒಂದು ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಗ್ಗೆ ನನ್ನ ಡಯಟ್ ಏನು ಶುರು ಮಾಡಿಕೊಂಡೆ ಅನ್ನೋ ವಿಡಿಯೋ ತರೋಕ್ಕಾಗಿಲ್ಲ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಾನು ತಿಂಡಿಗೆ ರೆಡಿ ಮಾಡ್ತಾ ಇರುವಂಥದ್ದು. ಅದರಿಂದ ವೀಡಿಯೋನ ಪುಟ್ಟದಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡೋಣ ಪುಳಿಯೋಗರೆ ಗೊಜ್ಜು ಹೇಗಿದೆ ಅಂತ ಹೇಳಿ. ಚೆನ್ನಾಗಿತ್ತು, ಘಮ ಅಂತೂ ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಇರುತ್ತೆ ನೋಡಿ ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ಕೊಡ್ತಾರೆ ನೋಡಿ, ಆ ಥರ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಪರವಾಗಿಲ್ಲಪ್ಪ, ಏನು ದುಡ್ಡು ಕೊಟ್ಟು 1/4 kg 100 ರೂಪಾಯಿ ಆದರೂ ಕೂಡ ಏನು ವೇಸ್ಟು ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಕಲಿಸ್ತಾ ಇದ್ದೀನಿ. ಯಾವಾಗಲೂ ಕೂಡ ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಕೈಯಲ್ಲಿ ಈ ರೀತಿ ಕಲಸಿದ್ರೇ ಚೆನ್ನಾಗಿ ಮಿಕ್ಸ್ ಆಗೋದು. ಅದರಿಂದ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅನ್ನದ ಜೊತೆಗೆ ನೋಡ್ಕೊಂಡು ಆಮೇಲೆ ಬೇಕಾದರೆ ಉಪ್ಪು ಬೇಕೋ ಬೇಡವೋ ಗೊತ್ತಾಗುತ್ತೆ.
ಅಮ್ಮ
ಅನ್ನ ಸ್ವಲ್ಪ ಜಾಸ್ತಿನೇ ಕಲಿಸ್ತಾ ಇದ್ದೀನಿ ನಾನು.
ಅಮ್ಮ ಅಮ್ಮ ಬಾ.
ಎಲ್ಲಿ ಗೊತ್ತಾ, ಮೇಲ್ಕೋಟೆಯಲ್ಲಿ ಸಿಗುತ್ತೆ ನೋಡಿ ಪುಳಿಯೋಗರೆ ಗೊಜ್ಜು, ಅದೇ ರೀತಿ ಇದೆ. ಇದು ಮನೆಯಲ್ಲಿ ಮಾಡಿರೋದು ಅಂತ ಹೇಳಿದ್ರಂತೆ. ನಮ್ಮ ಮನೆಯವ್ರು ತರ್ತಿದ್ರಲ್ಲ ಅಲ್ಲಿ, ನಾವೇ ರೆಡಿ ಮಾಡೋದು, ಹೋಮ್ ಮೇಡ್ ಇದು ಅಂತ ಹೇಳಿದ್ರಂತೆ. ಅದಕ್ಕೆ ಟೇಸ್ಟ್ ಮಾಡಿ ನೋಡೋಣ, ಬೇಕಾದರೆ ತೊಗೋಬಹುದು. ಮುಂದೆ ಕೆಲವು ಬಾರಿ ಎಮರ್ಜೆನ್ಸಿ, ಕೆಲವು ಬಾರಿ ಟೈಮ್ ಇರಲ್ಲಪ್ಪ, ಬೇಕು ಅಂದಾಗ ತಂದು ಇಟ್ಕೋಬಹುದಲ್ಲ ಅಂತ ಹೇಳಿ ನಮ್ಮ ಮನೆಯವರು ಒಂದು 1/4 kg ಮಾತ್ರ ತೊಗೊಂಡು ಬಂದಿದ್ದರು. ಚೆನ್ನಾಗಿದೆ, ಎರಡು ಮಾತಿಲ್ಲ. ನಾವು ಮನೇಲಿ ಹೇಗೆ ರೆಡಿ ಮಾಡ್ಕೊಳ್ತೀವೋ ಅದೇ ರೀತಿ ಟೇಸ್ಟ್ ಇದೆ. ದೇವಸ್ಥಾನದಲ್ಲಿ ಕೊಡುವಂಥ ಪುಳಿಯೋಗರೆ ಪ್ರಸಾದ ಇರುತ್ತೆ ನೋಡಿ, ಅದೇ ಟೇಸ್ಟ್ ಇತ್ತು. ನಮ್ಮ ಮನೆಯವ್ರ ಕೈಲಿ ಅದೇ ಹೇಳಿದೆ, ಚೆನ್ನಾಗಿದೆಯಲ್ವಾ ಅಂತ ಹೇಳಿದೆ. ನಾನು ಕೂಡ ಒಂದು ಸ್ಪೂನ್ ಟೇಸ್ಟ್ ನೋಡಿ ನಮ್ಮ ಮನೆಯವ್ರಿಗೆ ಅಮೋಘಗೆಲ್ಲ ಹಾಕ್ಕೊಟ್ಟೆ ತಿಂಡಿನ.
ಎಂದಿನಂತೆ ಶನಿವಾರ ಇವತ್ತು ಆಂಜನೇಯನ ದೇವಸ್ಥಾನ, ಶನೇಶ್ವರ ದೇವಾಲಯ ಎಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ತಿಂಡಿ ಕೊಡೋಣ ಅಂತೇಳಿ ರೆಡಿ ಮಾಡಿದೆ. ನಾನಿವಾಗ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಮೋಗುಗೆ ಪುಳಿಯೋಗರೆ ಫೇವ್ರೇಟ್, ತುಂಬ ಇಷ್ಟಪಡ್ತಾನೆ. ಬನ್ನಿ, ಎಲ್ಲ ಆದಮೇಲೆ ಇದು ಮಧ್ಯಾಹ್ನ 1 ಗಂಟೆಯಲ್ಲಿ ನಾನು ಅಗಸೆ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಅಗಸೆ ಬೀಜ ನೋಡ್ತಾ ಇದ್ದೀರಾ. ಇದನ್ನು ತೊಗೊಬಂದು ಹುರಿದು ಇಂಥದ್ದೆಲ್ಲ ಮಾಡಿಟ್ಕೋಬೇಡಿ. ಬಿಸಿಲಲ್ಲಿ ಒಂದು ದಿನ ಒಣಗಿಸಿ ಬೇಕು ಅಂದರೆ ಒಣಗಿಸಿ. ನಾನೀಗ 2 ಸ್ಪೂನಷ್ಟು ತೊಗೊಂಡೆ, 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, 1/4 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇಲ್ಲಿ ಯಾವುದೂ ಕೂಡ ನಾನು ಫ್ರೈ ಮಾಡಿಲ್ಲ, ಹಾಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಜಾರಲ್ಲಿ ಮೊಸರು ಕೂಡ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಗಟ್ಟಿ ಮೊಸರದು ಇಟ್ಕೊಂಡಿದ್ದೀನಿ. ಫಸ್ಟ್ ಇದನ್ನು ಪೌಡ್ರ್ ಮಾಡಿಕೊಂಡು ನೋಡಿ, ಪೌಡ್ರ್ ಮಾಡ್ಕೊಂಡು ಬಂದೆ. ಕಾಣಿಸ್ತಾ ಇದೆಯಲ್ಲ, ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ಅಗಸೆ ಬೀಜದಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ, ಅದೇ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಗುಡ್ ಒಂದು ಹೈಲಿ ಕಂಟೆಂಟ್ ಅಂತ ಹೇಳಬಹುದು. ಇದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ನಾನು ಜ್ಯೂಸ್ ಜಾರ್ ತೊಗೊಳ್ತೀನಿ. ಈಗ ಜ್ಯೂಸ್ ಜಾರ್ಗೆ ಇವಾಗ ನಾನು ಮೊಸರು ತೊಗೊಂಡಿದ್ದೀನಿ ನೋಡಿ. ಮೊಸರು ಈಗ ಒಂದು ಕಪ್ಪು ಮೊಸರಾದರೆ ಇನ್ನೊಂದು 1-1.5 ಕಪ್ಪು ನೀರನ್ನು ಕೂಡ ಹಾಕೋಬೋದು. ಯಾಕೆ ಗಟ್ಟಿ ಮೊಸರಲ್ಲ, ನಮಗೆ ಮಜ್ಜಿಗೆ ಟೈಪ್ ಆಗಬೇಕಲ್ಲ, ಅದರಿಂದ ನೋಡಿ ನಾನೀಗ ಪೌಡ್ರು ಮಾಡಿರುವಂಥದ್ದನ್ನು ಜ್ಯೂಸ್ ಜಾರ್ಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಮೊಸರು ಕೂಡ ಹಾಕ್ತಾಯಿದ್ದೀನಿ. ಮೊಸರು ಗಟ್ಟಿ ಇರೋದ್ರಿಂದ ನಾನು ಒಂದು 2ರಷ್ಟು ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ, ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಒಂದು 4 ಎಸ್ಲು ಕರಿಬೇವು ಹಾಕ್ಕೊಳ್ಳಿ, ಒಂದು ಚೂರು ಶುಂಠಿ ಹಾಕ್ಕೊಳ್ಳಿ. ಅದೆಲ್ಲ ಹಾಕ್ಕೊಳ್ಳೋದ್ರಿಂದ ಇನ್ನೂ ಮಸಾಲ ಮಜ್ಜಿಗೆ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಉಪ್ಪು ಹಾಕ್ತೆ ಇವಾಗ, ರಾಕ್ ಸಾಲ್ಟ್ ಹಾಕ್ತೆ, ಹಿಮಾಲಯ ಪಿಂಕ್ ಸಾಲ್ಟನ್ನು ಹಾಕ್ತೆ, ಒಂದು ಚಿಟಿಕೆ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಗ್ರೈಂಡ್ ಮಾಡ್ತೀನಿ. 1-2 ಸುತ್ತು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ ಈಗ ಮಿಕ್ಸಿ ರುಬ್ಬಿದ್ದೀನಿ. ಇವಾಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ಕುಡಿದು ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದೆ, ಅದು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಜೀರಿಗೆ ಫ್ಲೇವರು, ಜೀರಿಗೆ ಮತ್ತು ಮೆಂತ್ಯ ಬೇಕಾದ್ರೆ ಹುರ್ಕೊಳ್ಳಿ ನೀವು, ತೊಂದರೆ ಇಲ್ಲ. ಬೇಕು ಅಂದರೆ ನೀವು ಆಪ್ಷನ್ ಅದು ಹುರ್ಕೋಬಹುದು, ನಾನು ಹುರಿದಿಲ್ಲ. ತುಂಬ ಚೆನ್ನಾಗಿತ್ತು. ಬನ್ನಿ ಕೂತ್ಕೊಂಡು ಕುಡಿಯೋಣ. ಸ್ನೇಹಿತರೆ, ನೋಡಿದ್ರಿ ಶನಿವಾರದ ವ್ಲಾಗ್. ಇದು ಬಂದು 6ನೇ ದಿನ. ನಾನು ಮೊನ್ನೆ ಒಂದು 3 ದಿನದಿಂದ ವೀಡಿಯೋ ಮಾಡೋದಕ್ಕಾಗಿಲ್ಲ ಅಲ್ಲ, ಊರಿಗೋಗಿದ್ದೆ. ಅದು ಅಮ್ಮನ ಮನೆಗೆ ಹೋದಾಗ ಅಮ್ಮ ಹೇಳೋದು, ನಿಮ್ಮ ಮನೆಯಲ್ಲಿ ಏನಾದರೂ ಡಯಟ್ ಮಾಡ್ಕೊಳ್ಳಿ, ನನ್ನ ಎದುರಿಗೆ ಮಾಡಬೇಡಿ, ನೀವು ಇಷ್ಟಿಷ್ಟು ತಿಂದರೆ ನನಗೆ ಬೇಜಾರಾಗುತ್ತೆ ಅಂತ ಹೇಳಿ ನನ್ನ ಡಯಟ್ ಬ್ರೇಕ್ ಮಾಡಿದ್ರು ಒಂದಿನ ಅಮ್ಮ. ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾನಿವತ್ತು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಲಿಕ್ವಿಡ್ನ ತಗೋಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ಬೆಳಗ್ಗೆ ನಾನು ದೇವಸ್ಥಾನಕ್ಕೆ ಹೋಗುವಂಥ ಗಡಿಬಿಡಿ, ಶನಿವಾರ ಇವತ್ತು ಶನೇಶ್ವರ ದೇವಾಲಯಕ್ಕಾಗಲಿ ಆಂಜನೇಯನ ದೇವಸ್ಥಾನಕ್ಕಾಗಲಿ ಹೋಗುವಂಥ ಗಡಿಬಿಡಿಯಿಂದ ಬೆಳಗಿನ ವಿಡಿಯೋ ನನಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬೆಳಗ್ಗೆ ನಾನು ಬೂದ್ಗುಂಬಳಕಾಯಿ ಜ್ಯೂಸನ್ನು ಕುಡ್ದಿದ್ದೀನಿ. ಬೂದ್ಗುಂಬಳಕಾಯಿ, ಒಂದಿಷ್ಟು ಪುದೀನ, 1 ಇಂಚು ಶುಂಠಿ, ಅದನ್ನು ಗ್ರೈಂಡ್ ಮಾಡಿ ನಾನು ಆ ಜ್ಯೂಸನ್ನು ಕುಡ್ದಿದ್ದೀನಿ. ಇದು ಮಧ್ಯಾಹ್ನ ಅಗಸೆ ಮಜ್ಜಿಗೆ. ನೋಡಿದ್ರಿ ಹೇಗೆ ಮಾಡಿದೆ ಅಂತ ಹೇಳಿ. ಇದರಷ್ಟು ಒಂದು ವಿಶೇಷವಾದ ಒಂದು ನಮ್ಮ ದೇಹಕ್ಕೆ ಶಕ್ತಿ ಕೊಡುವಂಥದ್ದು, ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂಥ ಶಕ್ತಿ ಅಗಸೆ ಬೀಜಕ್ಕಿದೆ. ಅಗಸೆ ಬೀಜದಷ್ಟೇ ನಾನು 3 ಪಟ್ಟು ನಾನು ಮೊಸರು ಕೂಡ ತಗೊಂಡಿದ್ದೀನಿ. ತೋರಿಸ್ದೆ. ಒಂದು ಸ್ವಲ್ಪ ಜೀರಿಗೆ, 1/4 ಸ್ಪೂನಷ್ಟು ಮೆಂತ್ಯ ಕಾಳು, ಜೊತೆಗೆ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕರಿಬೇವನ್ನು ಕೂಡ ಹಾಕ್ತಾರೆ, ಒಂದು ಚೂರು ಚಕ್ಕೆ ಎಲ್ಲ ಕೂಡ ಹಾಕ್ಕೊಳ್ತಾರೆ, ಹಾಕೋಬಹುದು. ನಾನು ಇಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಮಾಡಿ ಒಂದು ಕಾಲು ಗಂಟೆ ಒಳಗಡೆ ಕುಡ್ಕೋಬೇಕು, ಇಡಬಾರ್ದು. ಫ್ರಿಜ್ಜಲ್ಲಿ ಇಡೋದಾಗಲಿ, ತುಂಬ ಹೊತ್ತು ಹೊರಗಡೆ ಇಡೋದಾಗಲಿ ಮಾಡಬಾರ್ದು. ಮಾಡಿದ ತಕ್ಷಣ ಈಗ ಆಗಿದೆಯಲ್ಲ, ಇದನ್ನು ನಾನು ಕುಡಿದು ಮುಗಿಸ್ಬೇಕು, ಜಾಸ್ತಿ ಹೊತ್ತು ಇಡಬಾರ್ದು. ತುಂಬಾ ತುಂಬಾ ನಮ್ಮ ದೇಹಕ್ಕೆ ತುಂಬ ಬೆನಿಫಿಟ್ ಅಂತೂ ತುಂಬ ಸಿಗುತ್ತೆ ಅಂತ ಹೇಳ್ಬೋದು. ಅದು ತೂಕ ಇಳಿಸುವಿಕೆಯಲ್ಲಿಗೆ ತುಂಬ ಪಾತ್ರ ವಹಿಸುತ್ತೆ ಈ ಅಗಸೆ ಮಜ್ಜಿಗೆ ಅಂತ ಹೇಳಬಹುದು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಜೀರಿಗೆ ಫ್ಲೇವರು, ಮೆಂತ್ಯದು ಘಮ ಕೂಡ, ಜೊತೆಗೆ ಒಂದು ಚಿಟಿಕೆ ಅರಿಶಿನ ಹಾಕಿದ್ದೀನಿ. ಜೀರಿಗೆನ ಬೇಕಂದರೆ ನೀವು ರೋಸ್ಟ್ ಮಾಡಿ ಹುರಿದು ಕೂಡ ಹಾಕೋಬೋದು. ನಾನು ಹುರಿದಿಲ್ಲ, ಇಲ್ಲಿ ಯಾವುದೂ ಕೂಡ ಹುರಿದಿಲ್ಲ. ಅಗಸೆ ಬೀಜನೂ ಕೂಡ ನಾನು ಹುರಿದಿಲ್ಲ, ಹುರಿಬಾರ್ದು, ಅದನ್ನು ಹಾಗೆ ಪೌಡ್ರು ಮಾಡ್ಕೋಬೇಕು. ಮತ್ತು ಇವಾಗ ಒಂದು ಸಮಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಪೌಡ್ರು ಮಾಡಿ ಇಟ್ಕೋಬೇಕು. ಸಂಜೆಗಾಗೋಂಗೆ ಇಲ್ಲ ನಾಳೆಗಾಗೋ ರೀತಿ ಇದನ್ನು ಅಗಸೆ ಬೀಜನ ಪುಡಿ ಮಾಡಿ ಇಡಬಾರ್ದು, ಅದು ವೇಸ್ಟು. ನೀವು ನಾಳೆ ತಗೊಂಡ್ರೂ ಕೂಡ ಅದರಲ್ಲಿ ನಮಗೆ ಬೇಕಾದಂಥ ಪ್ರೋಟೀನು ಏನು ಬೇಕಾದ್ರಿಂದ ನಮಗದು ಖಂಡಿತ ಸಿಗೋದಿಲ್ಲ. ಈಗ ಎಷ್ಟು ಬೇಕು ಅಷ್ಟನ್ನು ಕೂಡ ಮಾಡ್ಕೊಳ್ಳಿ. ಈಗ 2 ಸ್ಪೂನ್ ಬೇಕು ಒಬ್ಬರಿಗೆ, ನಾನು 1.5 ಸ್ಪೂನ್, ಕಡಿಮೆ ಅಂದರೆ 2 ಸ್ಪೂನ್ ಆದರೂ ತಗೊಳ್ಳೇಬೇಕು. ಅಷ್ಟನ್ನು ಮಾತ್ರ ಪೌಡ್ರು ಮಾಡಿ ನಾನು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದನ್ನು ಮಾಡ್ಕೋಬಹುದು. ರಾತ್ರಿ ಮಲ್ಗೋಕ್ಕೆ ಇನ್ನೇನೋ ನಾವು ಮಲ್ಗೋಕ್ಕೆ ಹೋಗ್ತಾ ಇದ್ದೀವಪ್ಪ ಅನ್ನುವಂಥ ಸಮಯದಲ್ಲಿ ಕುಡಿದ್ರೂ ಕೂಡ ಇದನ್ನು ಕುಡಿದು ಆಮೇಲೆ ಏನು ತಗೊಳ್ಳೋದು ಬೇಡ, 1-2 ಅವರ್ ಹಾಗೇ ಇರಬೇಕು. ಹಾಗಿದ್ರೆ ಮಾತ್ರ ತಗೊಳ್ಳುವಂಥದ್ದನ್ನು ಮಾಡ್ಕೋಬೇಕು. ಬೆಳಗ್ಗೆ ನಾನು ಕುಂಬಳಕಾಯಿ ಜ್ಯೂಸ್ ತೊಗೊಂಡಿದ್ದರಿಂದ ಮಧ್ಯಾಹ್ನಕ್ಕೆ ಇದನ್ನೇ ನಾನು ತಗೊಳ್ಳೋಣ ಅಂತೇಳಿ ನಾನು ಒಂದು ಪ್ಲ್ಯಾನ್ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರ ನಾನು ತೊಗೊಂಡಿದ್ದೀನಿ. ತುಂಬ ಟೇಸ್ಟಿ ಕೂಡ ಇರುತ್ತೆ ಅಂತ ಹೇಳಬಹುದು. ನೀವೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಊರ ಕಡೆ ಹೋದರೆ, ಅದು ಅಮ್ಮನ ಮನೆಗೆ ಹೋದ್ರಂತೂ ಅಮ್ಮ ಡಯಟ್ ಮಾಡೋದಕ್ಕೆಲ್ಲ ಅಷ್ಟು ಕೊಡೋದಿಲ್ಲ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರು, ಕುಂಬಳಕಾಯಿ ಪಲ್ಯ ಮಾಡಿಕೊಟ್ರು, ತಿನ್ನು ನೀನು. ನನಗೆ ತುಂಬ ಇಷ್ಟ ಕುಂಬಳಕಾಯಿ ಪಲ್ಯ, ರಾಗಿ ರೊಟ್ಟಿ ಆಗಲಿ, ಮಿಕ್ಸ್ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ ತುಂಬ ಇಷ್ಟಪಡ್ತೀನಿ. ಅಮ್ಮನ ಕೈಲಿ ಮಾಡಿಕೊಟ್ಬಿಟ್ರು, ನೀನು ತಿನ್ನು, ನಿಮ್ಮ ಮನೆಗೆ ಹೋಗಿ ನೀನು ಡಯಟ್ ಮಾಡ್ಕೊ, ಇಲ್ಲಿ ಮಾಡಬೇಡ, ನಮ್ಗೆ ನೋಡೋದಕ್ಕಾಗಲ್ಲ, ನೀನಿಷ್ಟು ತಿಂತೀಯ, ಮುಖ ಎಲ್ಲ ಇಳಿದೋದಂಗೆ ಕಾಣಿಸುತ್ತೆ. ಅಮ್ಮನ ಕಾಳಜಿ ನೋಡಿ, ಎಲ್ಲ ತಾಯ್ದಿರು ಹಾಗೆ ಅಲ್ವಾ. ಕುಡ್ದು ಮುಗಿಸ್ಬಿಡೋಣ, ಜಾಸ್ತಿ ಹೊತ್ತು ಇಟ್ಕೋಬಾರ್ದು ಅಂತೇಳಿ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಹೊಟ್ಟೆ ತುಂಬಿದಂಥ ಫೀಲಿಂಗ್ ಅಂತೂ ಖಂಡಿತ ಬರುತ್ತೆ. ಮಧ್ಯಾಹ್ನ ನಮಗೇನು ಬೇಡ ಊಟ, ಅಪ್ಪ ಸಾಕು ಇದೊಂದು ಗ್ಲಾಸು ಅನ್ನೋ ಅಷ್ಟು ನಮ್ಮ ಹೊಟ್ಟೆ ಅನಿಸುತ್ತೆ ನಾವು ಕುಡಿದಾಗ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಕೆಳಗಡೆ ಹಾಗೆ ಕೂತಿರುತ್ತೆ ಪೌಡ್ರು, ಚೆನ್ನಾಗಿ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಕುಡ್ಕೋಬೇಕು. ತುಂಬ ಚೆನ್ನಾಗಿದೆ, ಖಂಡಿತ ಮಾಡ್ಕೊಳ್ಳಿ. ಅಗಸೆ ಮಜ್ಜಿಗೆ ಒಂದು ಮಿರಾಕಲ್ ಡ್ರಿಂಕ್ಸ್ ಅಂತ ಕೂಡ ಹೇಳಬಹುದು. ಇದನ್ನು ಕುಡಿಯೋದ್ರಿಂದ ನಮ್ಮ ಬಾಡಿಗೆ ಬೇಕಾಗುವಂತಹ ಒಂದು, ನಮ್ಮ ಬಾಡೀಲೀಗ ಬ್ಯಾಡ್ ಕೊಲೆಸ್ಟ್ರಾಲ್ ಇದೆ, ಕೊಲೆಸ್ಟ್ರಾಲಿಂದನೇ ನಾವು ದಪ್ಪ ಕಾಣಿಸ್ತೀವಿ ಅಂತ ಹೇಳ್ತೀವಲ್ವ, ಅದನ್ನು ಕ್ರಮೇಣ ಇದು ಕಡಿಮೆ ಮಾಡುತ್ತೆ. ಮಿರಾಕಲ್ ಡ್ರಿಂಕ್ಸ್ ಅಂತ ಹೇಳ್ಬೋದು. ಅಗಸೆ ಮಜ್ಜಿಗೆ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಕೂಡ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇರೋರಂತೂ, ಡಯಾಬಿಟಿಸ್ ಇರುತ್ತೆ ನೋಡಿ, ಅವ್ರಿಗಂತೂ ತುಂಬಾ ಒಳ್ಳೆಯದಿರುತ್ತೆ. ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯೋದ್ರಿಂದ, ಮಜ್ಜಿಗೆ ಹಾಕ್ಕೊಳ್ತೀವಲ್ಲ ಮಧ್ಯಾಹ್ನ ಇನ್ನೂ ಒಳ್ಳೆಯದು, ಬೆಳಗ್ಗೆ ಕುಡಿಯೋದ್ರಿಂದ ಕೂಡ ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ದೇಹಕ್ಕೂ ಕೂಡ ತಂಪು ಅಂತ ಹೇಳ್ಬಹುದು. ಅಗಸೆ ಬೀಜದಲ್ಲಿ ನಾನು ಅಗಸೆ ಬೀಜದ ಬಗ್ಗೆ ಸನ್ನಿಧಿ ಲಾಗ್ಸಲ್ಲಿ ನಾನು ಹೇಳಿದ್ದೆ ಅದ್ರ ಬಗ್ಗೆ. ಅದರಲ್ಲಿ ಎಷ್ಟು ಒಂದು ಮೆಡಿಷನ್ ಗುಣ ಇದೆ ಅಂದರೆ ತುಂಬ ಹೇರಳವಾಗಿದೆ. ಅಗಸೆ ಬೀಜನ ಉಪಯೋಗಿಸ್ಕೊಂಡು ಟ್ಯಾಬ್ಲೆಟ್ಸ್ಗಳನ್ನ ಕೂಡ ಎಲ್ಲ ಮಾಡ್ತಾರೆ. ಅದರಿಂದ ನಾವು ನೇರವಾಗಿ ಅಗಸೆ ಬೀಜನ ಪೌಡ್ರ್ ಮಾಡಿ ನಾವು ದೇಹಕ್ಕೆ ತಗೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ ಅಂತೂ ಖಂಡಿತ ಸಿಗುತ್ತೆ. ನನ್ನ ಮಧ್ಯಾಹ್ನದ ಊಟ ಅಗಸೆ ಮಜ್ಜಿಗೆ ಒಂದು ದೊಡ್ಡ ಗ್ಲಾಸಲ್ಲಿ ಕುಡ್ದಿದ್ದೀನಿ. ತುಂಬಾ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು, ಚರ್ಮದ ಕಾಂತಿನ ಮಾಡುತ್ತೆ ಅಂತ ಹೇಳ್ಬೋದು. ಈ ರೀತಿ ನನ್ನ ಇವತ್ತು ಮಧ್ಯಾಹ್ನದ ಡಯಟ್ ಇಲ್ಲಿವರೆಗೆ ನಾನು ಈ ರೀತಿ ಮಾಡಿಕೊಂಡೆ. ಬೆಳಗ್ಗೆಯಿಂದ ದೇವಸ್ಥಾನಕ್ಕೆಲ್ಲ ಹೋಗಿದ್ದ ವೀಡಿಯೋ ನಾನು ಯಾವುದೂ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ಗೆ ಮಹಿಮೆ ವಿಡಿಯೋಗಳನ್ನೆಲ್ಲ ಮಾಡೋದಿದೆ ಇವತ್ತು. ಏಕೆಂದರೆ ಒಂದು ವಾರ ಆಗಿದೆ ನಿಮ್ಗಳ ಮುಂದೆ ನಾನು ವಿಡಿಯೋ ಮೂಲಕ ಬಂದು ಒಂದು ವಾರನೇ ಆಯಿತು ಅಂತ ಅಂದ್ಕೊಳ್ಳಿ. ಅಂದರೆ ಮೂರನೇ ದಿನ ಡಯಟ್ ಚಾಲೆಂಜನ್ನ ಹಾಕಿದಷ್ಟೇ. ಅದಾದಮೇಲೆ ಊರಲ್ಲಿ 3 ದಿನ ಊರ ಕಡೆ ಹೋಗಬೇಕಾಗಿ ಬಂತು. ಅಲ್ಲೇ 3 ದಿನ ಕಳೆದೋಯ್ತು. ಯಾವುದೇ ವಿಡಿಯೋ ನನಗೆ ಮಾಡೋದಕ್ಕಾಗಲಿಲ್ಲ. ಬ್ಯಾಲೆನ್ಸ್ ಡಯಟ್ ಮಾಡಿದ್ದೀನಿ. ಅಂದರೆ ಒಂದು ಟೈಮ್ ತಿಂದರೆ ಮತ್ತೊಂದು ಟೈಮ್ ನಾನು ನನ್ನ ದೇಹಕ್ಕೆ ಡಯಟ್ಗೆ ಏನು ಬೇಕೋ ಅದನ್ನು ತೊಗೊಂಡಿದ್ದೀನಿ. ಅಮ್ಮ ಈಗ ಬೆಳಗ್ಗೆ ರೊಟ್ಟಿ ಮಾಡಿಕೊಟ್ಬಿಟ್ರು ಅಂದರೆ ಮಧ್ಯಾಹ್ನ ನಾನು ಯಾವುದೇ ಕಾರ್ಬೋಹೈಡ್ರೇಟ್ ತೊಗೊಂಡಿಲ್ಲ, ನಾನು ಪ್ರೋಟೀನ್ ಏನು ಬೇಕೋ ಅದನ್ನು ತೊಗೊಂಡಿದ್ದೀನಿ, ತರಕಾರಿ ತೊಗೊಂಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತಿಂಗಳಲ್ಲಿ ಒಂದಿನ ಎರಡು ದಿನ ಈ ಥರ ಆಗುತ್ತೆ. ಹೊರ್ಗಡೆ ಹೋದಾಗ ನನಗೆ ಇಂಥದ್ದೇ ಬೇಕು ಇದೇ ಬೇಕು ಅಂತ ನಾನು ಕೇಳೋದಕ್ಕೂ ಆಗಲ್ಲ ಅಲ್ಲ. ಆದ್ದರಿಂದ ಬ್ಯಾಲೆನ್ಸ್ ಮಾಡ್ಕೋಬಹುದು. ಒಂದು ದಿನ ಹೊರಗಡೆ ತಿಂದ್ಬಿಟ್ವಿ, ಒಂದು ಟೈಮ್ ಊಟ ಮಾಡಿಬಿಟ್ವಿ ಅಂದರೆ ಮಾರನೆಗೆ ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋ ರೀತಿ ನಾವು ಒಂದು ಪ್ಲ್ಯಾನನ್ನು ರೆಡಿ ಮಾಡ್ಕೋಬೇಕು. ಆದ್ದರಿಂದ ಹೇಗೋ ಮಾಡ್ತಾಯಿದ್ದೀನಿ, ಶಕ್ತಿ ಅಂತೂ ಖಂಡಿತ ಇದೆ. ನೀವು ನನಗೆ ತೂಕ ಹಾಕಿ ನಾನು ತೋರಿಸಿಲ್ಲ ನಿಮಗೆ. ನನ್ನ ಫೇಸಲ್ಲಿ ನನ್ನ ಬಾಡಿ ತೂಕ ಕಡಿಮೆ ಆದಾಗ ಕ್ರಮೇಣ ನಿಮಗೆ ಕಾಣಿಸುತ್ತೆ. ಇಂಚಸ್ ಲಾಸ್ ಆಗಬಹುದು, ಇಲ್ಲ ತೂಕ ಇಳಿಬಹುದು. ನೀವು ಪತ್ತೆ ಮಾಡ್ತೀರಾ, ಆದರೆ ಸದ್ಯಕ್ಕೆ ಆಗಲ್ಲ. ನೀವು ಒಂದೆರಡು ಮೂರು ತಿಂಗಳು ನನ್ನನ್ನು ಹೀಗೆ ನೋಡ್ತಾ ಇದ್ದರೆ ಒಂದು 6 ತಿಂಗಳಲ್ಲಿ ಒಂದಿಷ್ಟು ವ್ಯತ್ಯಾಸ ಅಂತೂ ನಮ್ಮ ದೇಹದಲ್ಲಿ ಕಾಣಿಸುತ್ತೆ. ನೀವೇ ನನಗೆ ಹೇಳ್ತೀರಾ. ತೂಕ ಇಳಿಸೋದ್ರ ಜೊತೆಗೆ ಒಂದು ಹೆಲ್ತಿ ಡಯಟನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ, ಆರೋಗ್ಯಕರವಾದ ಆಹಾರವನ್ನು ನಾನು ಸೇವಿಸ್ತಾ ಇದ್ದೀನಿ ಅನ್ನುವಂಥ ತೃಪ್ತಿ ಅಂತೂ ನನಗೆ ಖಂಡಿತ ಸಿಗ್ತಾ ಇದೆ ಅಂತ ಹೇಳಬಹುದು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇನ್ನು ಮಧ್ಯಾಹ್ನ ಸಂಜೆದೆಲ್ಲ ನಾಳೆನ ವಿಡಿಯೋ ಜೊತೆಗೆ ಸೇರಿಸಿ ಹಾಕ್ತೀನಿ. ಶನಿವಾರದ ಮಧ್ಯಾಹ್ನದ ಅಗಸೆ ಮಜ್ಜಿಗೆ ಒಂದಿಗೆ ನಾನು ವಿಡಿಯೋ ನಿಮಗೆ ತೋರಿಸಿದ್ದೀನಿ. ಏನನ್ನಿಸ್ತು ನನ್ನ ಡೈಲಿ ಲಾಗಲ್ಲಿ ಅಂತ ಹೇಳಿ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ. ಆದಷ್ಟು ತುಂಬ ಜನ ನೋಡ್ತೀರಾ, ಲೈಕ್ಗಳನ್ನ ಮಾಡ್ತಿಲ್ಲ. ಲೈಕ್ಗಳು ಬರಬೇಕು ನನಗೆ. ಲೈಕ್ ಬಂದಾಗ ನನಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತಲ್ವ. ಆದ್ದರಿಂದ ಲೈಕ್ಗಳನ್ನ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಹೀಗೆ ಮುಂದುವರಿಯಲಿ ಅಂತ ಕೂಡ ನಾನು ನಿಮ್ಮಲ್ಲಿ ಕೇಳುವಂಥದ್ದು. ಮುಂದಿನ ನನ್ನ ಡೈಲಿ ಲಾಗೊಂದಿಗೆ, ನನ್ನ ಡಯಟ್ ಚಾರ್ಟೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ವಾಕ್ ವಿಡಿಯೋಗಳನ್ನು ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಖಂಡಿತ ಅದನ್ನು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ, ಆಯಿತಾ? ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಮುಂದಿನ ಡೈಲಿ ಲಾಗೊಂದಿಗೆ ಬರ್ತೀನಿ. ಬಾಯ್.